ಈಗ ನಾನು ಬಿಗ್ ಬಾಸ್ ಗೊತ್ತೇನೆ ನಮ್ತಾ ಎಲ್ ನೋಡಿದ್ರು ಬರೀ ಬಿಗ್ ಬಾಸ್ ದೇ ಮಾತು ಯೂಟ್ಯೂಬ್ ಅಲ್ಲಿ ಚಾನಲ್ ಅಲ್ಲಿ ಟ್ರೋಲ್ ಅಲ್ಲಿ ಎಲ್ಲಾ ಕಡೆ ಬಿಗ್ ಬಾಸ್ ಬಿಗ್ ಬಾಸ್ ಬಿಗ್ ಬಾಸ್ ಫಾರ್ ದ ಫಸ್ಟ್ ಟೈಮ್ ಇನ್ ದ ಹಿಸ್ಟ್ರಿ ಆಫ್ ಬಿಗ್ ಬಾಸ್ ನಾನೇ ಜನರ ಹತ್ರ ಹೋಗಿ ನಾನ್ ಬಿಗ್ ಬಾಸ್ ಹೋಗ್ತಾ ಇದ್ದೀನಿ ಅಂತ ಕೇಳಿದ್ರೆ ಅವ್ರ ರಿಯಾಕ್ಷನ್ ಹೆಂಗಿರುತ್ತೆ ಅಂತ ಲೈವ್ ಆಗಿ ಶೂಟ್ ಮಾಡೋಣ ಅಂತ ಒಂದು ಪ್ಲಾನ್ ಮಾಡಿದ್ವಿ ನನ್ನ ಹೆಸರು ಗೋಪಾಲ ಅಂತ ಕುಮಾರ ಅಂತ ಕುಮಾರ ಅಂತೀರಾ ಅಂತ ನನ್ನ ಹೆಸರು ಮಾಡ್ಕೊಂಡಿದ್ದೆ ನಾನು ಟಾಟಾಸ್ ಗಾಡಿ ಓಡಿಸ್ತೀನಿ ಯಾಕಂಬಿ ಕಟ್ಟೋದು ಬಿಗ್ ಬಾಸ್ ಬಾಸ್ಗೋ ಬರ್ ಬಿಗ್ ಬಾಸ್ ಏನ್ ಮಾಡ್ತಿದ್ರ ನೀವ್ ಬಿಗ್ ಬಾಸ್ತಾರೆ ಕಡೆ ಒಂದು ಹುಡುಗಿ ಹಾಕೊಳ್ರಿ ಹಾ ಏನ ಗೋವಾ ಬೀಚ್ ಅಣ್ಣ ಇಲ್ಲಿರೋ ಎಷ್ಟೋ ಜನಕ್ಕೆ ನಾವ್ ಯಾರು ಅನ್ನೋದು ಗೊತ್ತೇ ಆಗ್ಲಿಲ್ಲ ನಿಮ್ಗೆ ಗೊತ್ತಾದ್ರೆ ಕಮೆಂಟ್ ಅಲ್ಲಿ ಮಾಡಿ ನಾವ್ ಯಾರು ಅಂತ ಬಿಗ್ ಬಾಸ್ ಗ್ರ್ಯಾಂಡ್ ಓಪನಿಂಗ್ ಇದೆ ಭಾನುವಾರ ಸಂಜೆ ಆರು ಗಂಟೆಗೆ